ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಶಿಲ್ಪನ ಮನೆ ಹೋಮ್ ಟೂರನ್ನು ತೋರಿಸಿದ್ದೆ. ನಾನು ಅವಾಗ ಹೇಳಿದ್ದೆ ಅಶ್ವಿನಿ ಅಕ್ಕನ ಮನೆ ಕೂಡ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ನಿಮಗೆ ಅಂತ. ಇವಾಗ ನಾನು ಅಶ್ವಿನಿ ಅಕ್ಕನ ಮನೆಯನ್ನು ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಮನೆ ಹೆಸರು ನೋಡಿದ ತಕ್ಷಣ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಶ್ವಮಾನವ, ಎಷ್ಟು ಚೆನ್ನಾಗಿದೆ ಅಲ್ವಾ ಹೆಸರು. ನಮ್ಮ ಮನೆಯನ್ನು ನೋಡಿದಾಗ ನೀವೆಲ್ಲ ಕಲ್ಲು ತುಂಬ ಚೆನ್ನಾಗಿದೆ ಅಕ್ಕ, ಕಲ್ಲಿನ ಮನೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ರಿ. ಆದರೆ ಇವ್ರ ಮನೆ ಪೂರ್ತಿ ಕಲ್ಲಿಂದನೇ ಮಾಡಿರೋ ಹಾಗಿದೆ, ತುಂಬಾ ಚೆನ್ನಾಗಿದೆ. ನಿಮಗೆ ಹಣಕಾಸಿನ ವ್ಯವಸ್ಥೆ ತುಂಬ ಚೆನ್ನಾಗಿದ್ದರೆ ಈ ರೀತಿ ಮನೆಯನ್ನು ಮಾಡ್ಕೋಬಹುದು. ನೋಡಿ, ಕಾಂಪೌಂಡ್ಗೂ ಸಹ ಕಲ್ಲನ್ನು ಹಾಕ್ಸಿದ್ದಾರೆ. ಇಲ್ಲಿ ಸಂಧಿ ಇದೆ ಅಲ್ಲ ನೋಡಿ, ನಾನು ಮೊದಲೇ ಶಿಲ್ಪನ ಮನೆ ತೋರಿಸುವಾಗ ಒಂದು ಸಂಧಿ ತೋರಿಸ್ದೆ, ಅಶ್ವಿನಿ ಅಕ್ಕನ ಮನೆಗೆ ಬರಬಹುದು ಅಂತ. ಈ ಸಂಧಿಯಿಂದ ನೀವು ಶಿಲ್ಪನ ಮನೆಗೆ ಹೋಗ್ಬೋದು, ನೀವೆಲ್ಲ ನಾವು ಹೋಗ್ಬೋದು. ಇಲ್ಲೊಂದು ಗುಬ್ಬಚ್ಚಿ ಇತ್ತು, ನೋಡಿದ್ರೆ ನನಗೆ ಖುಷಿ ಆಯಿತು, ಅದಕ್ಕೆ ಅದರ ವಿಡಿಯೋ ಮಾಡಿಕೊಂಡೆ, ಹಾರೋಯ್ತು. ಹಾಗೆ ಫ್ರಂಟ್ ಬಾಗಿಲ ಹತ್ರ ಬಂದರೆ ಇವರು ಬಾಗಿಲ ಮುಂದೆನೇ ಸಂಪನ್ನು ಮಾಡಿಸ್ಕೊಂಡಿದ್ದಾರೆ. ಇಲ್ಲೇ ಸಂಪಿದೆ. ಇವರು ಕೂಡ ಮನೆ ಬಲಭಾಗದಲ್ಲಿ ತುಳಸಿ ಗಿಡವನ್ನು ಹಾಕ್ಕೊಂಡಿದ್ದಾರೆ. ಮನೆ ಬಾಗಿಲು ನೋಡೋದಕ್ಕೆ ತುಂಬಾ ಸಿಂಪಲ್ ಆಗಿದೆ. ಮನೆ ಅಂತೂ ತುಂಬ ಚೆನ್ನಾಗಿದೆ. ನನಗಿಷ್ಟವಾದ ಮನೆಗಳಲ್ಲಿ ಈ ಮನೆ ಕೂಡ ಒಂದು. ನಿಮಗೂ ಸಹ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲಿವಿಂಗ್ ಏರಿಯಾಗೂ ಎಂಟ್ರಿ ಆಗೋಕ್ಕೂ ಮುಂಚೆ ಸಿಗುವಂಥ ಜಾಗ ಕೂಡ ತುಂಬ ಚೆನ್ನಾಗಿದೆ. ಇವ್ರ ಹಾಲ್ ಲಿವಿಂಗ್ ಏರಿಯಾ ಅಂದರೆ ಹಾಲ್ ಕೂಡ ತುಂಬಾ ಚೆನ್ನಾಗಿದೆ. ಶಿಲ್ಪನ ಮನೆ ಒಂದು ರೀತಿ ಚೆನ್ನಾಗಿದ್ರೆ ಅಶ್ವಿನಿ ಅಕ್ಕನ ಮನೆ ಮತ್ತೊಂದು ರೀತಿ ಚೆನ್ನಾಗಿದೆ. ರೂಮ್ಗಳೆಲ್ಲ ಒಂದು ಸ್ಟೆಪ್ ಮೇಲೆ ಮಾಡ್ಕೊಂಡಿರೋದು. ಇಲ್ಲಿ ನೋಡಿ, ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಕೆಳಗಡೆ ಹಾಲ್ ಸ್ವಲ್ಪ, ರೂಮ್ಗಳು ಮತ್ತು ದೇವ್ರ ಮನೆ ಎಲ್ಲ 1 ಇಂಚು ಎತ್ತರದಲ್ಲಿದೆ. ಇವ್ರದ್ದು ಕೂಡ ಹ್ಯಾಂಗಿಂಗ್ ಶೋಕೇಸ್ ಸಖತ್ತಾಗಿದೆ. ನಾನು ಮೊದಲೇ ಹೇಳಿದೆ ಅಲ್ವಾ, ಮನೆ ಒಳಗೆ ಸಹ ಕಲ್ಲಲ್ಲಿ ಮಾಡಿಸ್ಕೊಂಡಿದ್ದಾರೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಆನ್ಲೈನಲ್ಲಿ ತರಿಸ್ಕೊಂಡಿರೋದು. ಇದು ಕೂಡ ಟೇಬಲ್ ತುಂಬ ಚೆನ್ನಾಗಿದೆ. ಚೇರ್ಸ್ ಬೇಡ ಅಂದರೆ ಒಳಗಡೆ ಹಾಕ್ಬೋದು, ಬೇಕು ಅಂದರೆ ಹೊರಗಡೆ ಎಳ್ಕೊಂಡು ಕೂತ್ಕೋಬಹುದು. ಇದು ಒಂದು ರೂಮು. ರೂಮಲ್ಲಿ ಯಾರೋ ಇದ್ದರು ಅಂತ ಹೇಳಿ ನಾನು ರೂಮ್ ಒಳಗಡೆ ಹೋಗಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಇಲ್ಲಿ ನೋಡಿ, ಗೋಡೆಗಳಿಗೆ ಕಲ್ಲನ್ನು ಯಾವ ಡಿಸೈನಲ್ಲಿ ಹಾಕ್ಸಿದ್ದಾರೆ ಅಂತ ತುಂಬ ಚೆನ್ನಾಗಿದೆ ಅಲ್ವಾ. ಇವನು ಅಶ್ವಿನಿ ಅಕ್ಕನ ಚಿಕ್ಕ ಮಗ ವರುಣ್. ನಾವು ಬರ್ತಡೇಗೆ ಬಂದಿದ್ವಿ ನೋಡಿ, ಅದೇ ಹುಡುಗ. ಇವರು ಸಹ ಮನೆಯಲ್ಲಿ ಎಲ್ಲ ರೀತಿ ಸಾಮಾನುಗಳನ್ನ ತೆಗೆದು ಜೋಡಿಸ್ಕೊಂಡಿದ್ದಾರೆ. ಮನೆ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಒಳ್ಳೆ ಪ್ಲ್ಯಾನಿಂಗಲ್ಲಿ ಮನೆ ಮಾಡ್ಕೊಂಡಿದ್ದಾರೆ. ಅಶ್ವಿನಿ ಅಕ್ಕನ ಅಪ್ಪ ವಿಕ್ರಾಂತಿಗೆ ಹೋಗ್ತಿದ್ರು. ಅಂಬರೀಷ್ ಅಂದರೆ ತುಂಬ ಇಷ್ಟ ಅವ್ರಿಗೆ. ಒಳ್ಳೆ ಫ್ರೆಂಡ್ ಕೂಡ. ಇವ್ರ ಮದುವೆಲಿ ಬಂದಿದ್ದರು. ಸೊ ಅಂಬರೀಷ್ ಜೊತೆಯಲ್ಲಿ ಇವರಿಬ್ಬರು ಫೋಟೋ ತೆಗೆಸ್ಕೊಂಡಿರೋದು ಇದು. ಇವ್ರದ್ದು ಡೂಪ್ಲೆಕ್ಸ್ ಮನೆ. ಮನೆಯೊಳಗಡೆ ಸಹ ಮೆಟ್ಲಿದೆ, ಮನೆ ಹೊರಗಡೆ ಸಹ ಮೆಟ್ಲಿದೆ. ಯಾಕಂತ ಹೇಳಿದ್ರೆ ಯಾರಿಗಾದ್ರೂ ಬಾಡಿಗೆ ಕೊಡೋದಕ್ಕೆ ಅಂತ ಹೇಳಿ ಹೊರಗಡೆಯಿಂದನೂ ಮೆಟ್ಲು ಮಾಡಿದ್ದಾರೆ. ಇದು ಮೆಟ್ಲು ಹತ್ತೋದ್ರೆ ಆ ಮನೆ ಬಾಡಿಗೆ ಮನೆ ಸಿಗುತ್ತೆ. ಸೊ ಅದಕ್ಕೆ ನಾನು ಹತ್ತೋಗಲಿಲ್ಲ. ಇಲ್ಲಿ ನೋಡಿ, ನಾನು ನಿಮಗೆ ದೇವ್ರ ಮನೆ ತೋರಿಸ್ತೀನಿ. ಈ ಮೂಲೆಯಲ್ಲಿ ಇವರು TV ಸ್ಟ್ಯಾಂಡನ್ನು ಇಟ್ಕೊಂಡಿದ್ದಾರೆ. ಇವರಿಗೆ ದೇವರು ಅಂದರೆ ಭಕ್ತಿ ಜಾಸ್ತಿ. ಅದರಿಂದ ನೀವು ಸಿಗಂದೂರು ಚೌಡೇಶ್ವರಿ ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋವನ್ನು ನೀವು ಇಲ್ಲಿ ನೋಡಬಹುದು.
ಇವತ್ತು ಹಬ್ಬ ಇದ್ದಿದ್ದರಿಂದ ಇಲ್ಲೂ ಸಹ ಜನ ಇದ್ದಾರೆ. ದೇವ್ರ ಮನೆ ಬಾಗಿಲು ನೋಡಿ ಸಖತ್ತಾಗಿದೆ. ನೋಡೋದಕ್ಕೆ ತುಂಬ ಸಿಂಪಲ್ ಆಗಿದ್ದರೂ ಒಂಥರ ಯುನಿಕ್ ಆಗಿದೆ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ದೇವ್ರ ಮನೆ ಒಳಗಡೆ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ ನೋಡೋಣ ಹೇಗಿದೆ ಅಂತ. ಇವರು ದೇವ್ರ ಮನೆಯಲ್ಲಿ 3 ಮೆಟ್ಲುಗಳನ್ನ ಇಟ್ಕೊಂಡಿದ್ದಾರೆ. ದೇವ್ರ ಫೋಟೋಗಳಂತೂ ತುಂಬ ಚೆನ್ನಾಗಿ ಜೋಡಿಸ್ಕೊಂಡಿದ್ದಾರೆ. ಇವ್ರಿಗೆ ವರಹನಾಥೇಶ್ವರ ದೇವರು ಅಂದರೆ ತುಂಬ ಇಷ್ಟ ಅಶ್ವಿನಿ ಅಕ್ಕಂಗೆ. ಆ ಮಗನ ವರು ವರು ಅಂತ ಕರೆಯೋದು ಅದೇ ಕಾರಣಕ್ಕೆ. ಅವನ ಹೆಸರು ರೋಹನ್ ಅಂತ. ಆದರೂ ಇವರು ಪ್ರೀತಿಯಿಂದ ವರು ಅಂತ ಕರೆಯೋದು. ವರಹನಾಥೇಶ್ವರ ಅಂದರೆ ಅವ್ರಿಗೆ ತುಂಬ ಇಷ್ಟ. ಅದಕ್ಕೆ ನೋಡಿ ಆ ದೇವ್ರ ಮನೆ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ. ನಾನು ಮೊದಲೇ ಹೇಳ್ದಾಗೆ ದೇವ್ರ ಮನೆಗೆ ಹೋಗುವಾಗ ಒಂದು ಇಂಚು ಹತ್ತು ಹೋಗಬೇಕು. ಇವರು ಸಹ ಇಲ್ಲೊಂದು ಮಂಚ ಇಟ್ಕೊಂಡಿದ್ದಾರೆ, ಇಲ್ಲೊಂದು ಬೀರು ಇಟ್ಕೊಂಡಿದ್ದಾರೆ, ಪಕ್ಕ ವಾರ್ಡ್ರೂಬ್ ಮಾಡಿಸ್ಕೊಂಡಿದ್ದಾರೆ. ವಾರ್ಡ್ರೂಬ್ ಇವರು ಸಹ ಆದಂಗೆ ಆದಂಗೆ ಮಾಡಿಸ್ಕೊಂಡಿರೋದು, ಮನೆ ಮಾಡಿದಾಗಲೇ ಮಾಡಿಸಿರೋದೆಲ್ಲ. ಇವ್ರ ಕೈಲಿ ಯಾವಾಗ ದುಡ್ಡು ಅಡ್ಜಸ್ಟ್ ಆಗುತ್ತೋ ಅವಾಗ ಮಾಡಿಸ್ಕೊಂಡಿದ್ದಾರೆ. ವಾರ್ಡ್ರೂಬ್ಗಳು ಸಹ ತುಂಬ ಚೆನ್ನಾಗಿದೆ. ಇವರು ಸಹ ಚಿಕ್ಕಂದಿನಿಂದ ತುಂಬ ಕಷ್ಟಪಟ್ಟು ಮುಂದೆ ಬಂದಿರೋದು. ಇವ್ರ ಖರ್ಚಲ್ಲೇ ಮನೆ ಮಾಡ್ಕೊಂಡಿರೋದು. ಆದರ್ಶ ದಂಪತಿಗಳು ನೋಡಿ, ಅಶ್ವಿನಿ ಅಕ್ಕ, ಸುನಿಯಣ್ಣ, ಈ ಮನೆ ಓನರ್ಗಳವರು. ನಾನಿವಾಗ ನಿಮಗೆ ಡೈನಿಂಗ್ ಹಾಲ್ ಮತ್ತು ಅಡುಗೆ ಮನೆಯನ್ನು ತೋರಿಸ್ತೀನಿ. ಡೈನಿಂಗ್ ಹಾಲ್ಗೆ ಹೋಗೋದಕ್ಕೂ ಮುಂಚೆ ಈ ರೀತಿ ಆರ್ಚ್ ಮಾಡಿಸ್ಕೊಂಡಿದ್ದಾರೆ. ಆರ್ಚ್ ತುಂಬ ಚೆನ್ನಾಗಿದೆ. ಡೈನಿಂಗ್ ಹಾಲಲ್ಲಿ ಒಂದು ಊಟದ ಟೇಬಲ್ ಇಟ್ಕೊಂಡಿದ್ದಾರೆ. ಅಲ್ಲೇ ಪಕ್ಕದಲ್ಲಿ ವಾಷಿಂಗ್ ಮಿಷಿನ್ಗೆ ಪಾಯಿಂಟ್ ಹಾಕ್ಸ್ಕೊಂಡಿದ್ದಾರೆ, ಅದನ್ನು ಸಹ ಇಟ್ಕೊಂಡಿದ್ದಾರೆ. ಇಲ್ಲೊಂದು ಗ್ಲಾಸ್ ಇದೆ. ಅಡುಗೆ ಮನೆಯನ್ನು ಸಹ ಇಟಾಲಿಯನ್ ಕಿಚನ್ ಮಾಡಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಮನೆ ಕಟ್ಟೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಮನೆ ಮಾಡುವಾಗಲೇ ಎಲ್ಲವನ್ನು ನೀಟಾಗಿ ಮಾಡ್ಕೋಬೇಕು. ಆದರೆ ನನ್ನ ಕೈಲಿ ಆ ಶಕ್ತಿ ಇಲ್ಲದೆ ಇರೋದ್ರಿಂದ ನನಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡಿದ್ದೀನಿ. ನಮ್ಮ ಮನೆ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ ಅನಿಸುತ್ತೆ. ಇವ್ರದ್ದು ಇಟಾಲಿಯನ್ ಕಿಚನ್ ಆಗಿರೋದ್ರಿಂದ ಯಾವಾಗಲೂ ನೋಡೋದಕ್ಕೆ ನೀಟಾಗಿರುತ್ತೆ. ಅಶ್ವಿನಿ ಅಕ್ಕ ಯಾವಾಗಲೂ ನೀಟಾಗಿ ಇಟ್ಕೊಂಡಿರ್ತಾರೆ. ಇವರು ಪಾತ್ರೆಯನ್ನು ತೊಳೆದು ಒಂದು ಸೋರೋ ಬೋಸಿನಲ್ಲಿ ಹಾಕಿ ಕೆಳಗಡೆ ಒಂದು ಬೋಸಿ ಇಟ್ಟಿದ್ದಾರೆ. ಇವ್ರ ಕಡೆ ಎಲ್ಲ ಹೀಗೆ ಮಾಡ್ತಾರೆ. ಇದನ್ನು ನೋಡಿದಾಗ ನಮಗೂ ಒಂದು ಪ್ಲ್ಯಾನಿಂಗ್ ಬರುತ್ತೆ, ನಾವು ಕೂಡ ಹೀಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಅಡುಗೆ ಮನೆಯೆಲ್ಲ ಗಲೀಜಾಗಲ್ಲ ಅಂತ. ಇವಾಗ ನಾನು ನಿಮಗೆ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತೀನಿ. ಟೆರೆಸ್ ಪಕ್ಕ ನೋಡಿ, ಮೆಟ್ಲು ಪಕ್ಕ ಇಲ್ಲೂ ಒಂದು ಬಚ್ಚಲು ಮನೆ ಇದೆ. ಮನೆ ಒಳಗಡೆ ಒಂದು ಬಚ್ಚಲು ಮನೆ ಇದೆ, ಮನೆ ಹೊರಗಡೆ ಸಹ ಒಂದು ಬಚ್ಚಲು ಮನೆ ಮಾಡ್ಕೊಂಡಿದ್ದಾರೆ. ಮನೆ ಒಳಗಡೆ ಇರೋ ಬಚ್ಚಲು ಮನೆಯಲ್ಲಿ ಅಂಡೆ ಇಲ್ಲ, ನೀರೊಲೆ ಅಂಡೆ. ಹೊರಗಡೆ ನೀರೊಲೆ ಅಂಡೆ ಇದೆ. ಏನಾದರೂ ಚಳಿಗಾಲ ಇದ್ದಾಗ ಸ್ನಾನ ಮಾಡೋದಕ್ಕಾಗತ್ತೆ ಅಂತ ಹೇಳಿ ಹೊರಗಡೆ ಮಾಡ್ಕೊಂಡಿದ್ದಾರೆ. ನಾನು ಟೆರೆಸ್ ಮೇಲೆ ಹೋಗೋವರೆಗೂ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಅಲ್ಲೊಂದು ಬಾಡಿಗೆ ಮನೆ ಇದೆ, ಅದು ಬೇರೆ ಯಾರೂ ಇಲ್ಲ, ನನ್ನ ಫ್ರೆಂಡ್ ಮನೆಯೇ. ನಾನು ಊಟಕ್ಕೆ ಹೋಗಿದ್ದೆ ಅಂತ ಹೇಳಿದೆ ಅಲ್ವಾ, ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದು. ಆದರೆ ಪಾಪ ಮನೆ ಪೂರ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಆದರೂ ನಾನು ಊಟ ಮಾಡುವಾಗ ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದು ಹಬ್ಬದ ವ್ಲಾಗಲ್ಲಿದೆ ನೋಡಿ. ಧನ್ಯವಾದಗಳು.